ಬನ್ನಿ ಸೇರಿ ಮತ್ತು ಆನಂದಿಸೋಣ ಕಿನೂನ ಕಾಲ.
ಕಾಡಿನ ಮೂಲಕ ನಕ್ಷತ್ರಗಳು ಪ್ರಕಾಶಮಾನವಾಗಿ ತಿರುಗುತ್ತವೆ. ಪ್ರಕಾಶಮಾನವಾದ ರಾತ್ರಿಯಲ್ಲಿ ಕ್ವಾಂಟಮ್ ದೀಪಗಳೇ. ಕಿನು ನಗುತ್ತಾ ತಲೆ ಎತ್ತಿ, "ಕ್ವಾಂಟಮ್ ಅನ್ವೇಷಣೆ ಮುಂದಿದೆ," ಅವನು ಹೇಳಿದನು. ತನ್ನ ಪ್ರಯೋಗಾಲಯದಲ್ಲಿ ಉಪಕರಣಗಳು ತುಂಬಾ ಸೂಕ್ಷ್ಮವಾಗಿವೆ. ಕಿನು ಒಂದು ರಹಸ್ಯ ರೇಖೆಯನ್ನು ಸೆಳೆಯುತ್ತಾನೆ. ಒಂದು ಸಣ್ಣ ಚಿಪ್ ಹೊಳೆಯಲು ಪ್ರಾರಂಭಿಸುತ್ತದೆ. ಕ್ವಾಂಟಮ್ ಶಕ್ತಿ, ನಾವು ಹೋಗುತ್ತಿದ್ದೇವೆ. ರೋಬೋಟ್ ಗೂಬೆಗಳು ಹರ್ಷೋದ್ಗಾರದಿಂದ ಕೂಗುತ್ತವೆ. ತಂತ್ರಜ್ಞಾನದ ಗಡಿಯನ್ನು ಅನ್ವೇಷಿಸೋಣ. ಓ ಕಿನು, ಕಿನು, ಕಿನು ಬುದ್ಧಿವಂತ ಮತ್ತು ಪ್ರಕಾಶಮಾನವಾದ ಕ್ವಾಂಟಮ್ ಸಂಕೇತಗಳು ಮಿನುಗುವ ಬೆಳಕು. ಬಿಟ್ಗಳು ಎಡಕ್ಕೆ ಹೋಗುತ್ತವೆ, ಬಿಟ್ಗಳು ಬಲಕ್ಕೆ ಹೋಗುತ್ತವೆ. ಮ್ಯಾಜಿಕ್ ಡೇಟಾ ತನ್ನ ಹಾರಾಟವನ್ನು ತೆಗೆದುಕೊಳ್ಳುತ್ತದೆ. ಓ ಕಿನು, ಕಿನು, ಕಿನು. ಓ ಕಿನು, ಕಿನು, ಕಿನು. ಅನ್ವೇಷಣೆಯ ನಾಯಕ. ವಿಜ್ಞಾನವು ಅತ್ಯುತ್ತಮವಾಗಿ ಮಿಂಚುತ್ತದೆ. ಪ್ರತಿಯೊಂದು ಜೀವಿಯು ಕೂಗುತ್ತದೆ. ಹೋದ್ರೆ ಕ್ವಾಂಟಮ್ ಶಕ್ತಿ ದಿನವನ್ನು ಉಳಿಸುತ್ತದೆ. ಪ್ರಕಾಶಮಾನವಾದ ಸಂಕೇತದ ಬಳ್ಳಿಗಳ ಮೂಲಕ ಕ್ವಾಂಟಮ್ ಮಾರ್ಗಗಳು ನಿಧಾನವಾಗಿ ಹರಿಯುತ್ತಿದ್ದವು. ಕಿರು ರೋಬೋಟ್ ಮಂಗಗಳು ಟೈಪ್ ಮಾಡಿ
ಜಂಪ್ ಮಾಡಿ
ಒಗಟುಗಳನ್ನು ಪರಿಹರಿಸುವುದು. ನಕ್ಷೆಯಿಂದ ನಕ್ಷೆ ಮಾಡಿ. ಲಾಕ್ ಮಾಡಿದ ಗೇಟ್ ನಿಂತಿದೆ, ದೊಡ್ಡ ಮತ್ತು ಎತ್ತರ. ಕಿನು ಪಿಸುಗುಟ್ಟುತ್ತಾನೆ. ನಾವು.